ಮಾತಿಲ್ಲ ಕತೆ ಇಲ್ಲ, ಮಾತಿಲ್ಲ ಕತೆ ಇಲ್ಲ, ಮಾತಿಲ್ಲ ಕತೆ ಇಲ್ಲದೆಯೇ ಮಾಡಬಹುದಾದಂತಹ ಒಂದು ಕಾರ್ಯ ಇದೆ. ಅದು ಭಗವಂತನ ಆಧ್ಯಾತ್ಮಿಕ ಶಕ್ತಿಯಿಂದ ನಡೆಯುವಂತಹ ಕಾರ್ಯ. ಇದರಲ್ಲಿ ವಿಶ್ವಾಸ ಇಟ್ಟಿರಿ. ಇದು ಖಾಲಿ ಮಾತಲ್ಲ ನಾನು ಆಡ್ತಿರೋದು. ಕೇವಲ ಅಷ್ಟರಿಂದಲೇ ಪವಾಡಗಳು ಆಗುತ್ತವೆ, ಪವಾಡಗಳು ಆಗಿವೆ ಕೂಡ. ಮನಸ್ಸಿನಲ್ಲೇ ಪ್ರಾರ್ಥನೆ ಮಾಡಿಕೊಂಡು ತಮ್ಮ ತಮ್ಮ ಕಷ್ಟಗಳನ್ನು ಹೋಗಲಾಡಿಸಿಕೊಂಡವರ ಸಂಖ್ಯೆ ಬಹಳ ಇವೆ ಇಲ್ಲಿ ಕೂಡ. ಇದು ಒಂದು ಬಗೆಯಾದರೆ, ಇನ್ನೊಂದು ಏನಪ್ಪಾ ಅಂತಂದ್ರೆ, ಈ ಒಂದು ಉಪನ್ಯಾಸ ಕಾರ್ಯ, ಈ ಉಪನ್ಯಾಸ ಕಾರ್ಯ ಅಂತ ಹೇಳ್ತಕ್ಕಂತಹದ್ದು ಕೇವಲ ಮನರಂಜನೆಯ ಕಾರ್ಯ ಆಗಬಾರದು. ಇದು ಮನಸ್ಸಂಸ್ಕರಣದ ಕಾರ್ಯ ಆಗಬೇಕು, ಮನಃ ಪರಿವರ್ತನೆಯ ಕಾರ್ಯ ಆಗಬೇಕು. ಮನ ಏವ ಮನುಷ್ಯಾಣಾಂ ಕಾರಣಂ ಬಂಧ ಮೋಕ್ಷಯೋಹೋ. ಮನುಷ್ಯನ ಬಂಧನಕ್ಕೂ ಮೋಕ್ಷಕ್ಕೂ ಅವನವನ ಮನಸ್ಸೇ ಕಾರಣ. ಶ್ರೀರಾಮಕೃಷ್ಣರು ಅತ್ಯಂತ ಸ್ವಾರಸ್ಯಕರವಾದ ಒಂದು ಉದಾಹರಣೆಯನ್ನು ಕೊಟ್ಟು ಹೇಳಿದರು. ಸುಡುತ್ತಿರುವ ಕಂಬವನ್ನು ತಬ್ಬಿಕೊಂಡು, ಕಂಬ ಸುಡ್ತಾ ಇದೆ ನನ್ನನ್ನು ಬಿಡಿಸಿ ಅಂತ ಅವನು ಗೋಗರದ್ರೆ ಅದಕ್ಕೆ ಉತ್ತರ ಏನು? ನಿನ್ನ ಕೈಗಳನ್ನು ನೀನೇ ಸಡಲಿಸು, ಆ ಕಂಬದ ಉರಿಯಿಂದ ಅಥವಾ ಉರಿಗಂಬದಿಂದ ನೀನೇ ದೂರ ಆಗ್ತಿ. ಸಂಸಾರವೆಂಬ ಉರಿಗಂಬವನ್ನು ನಾವು ತಬ್ಬಿಕೊಂಡಿದ್ದೇವೆ, ನಾವೇ ತಬ್ಬಿಕೊಂಡದ್ದು. ಬೆರಳನ್ನು ಸಡಿಲಿಸಬೇಕು. ಅಸಂಗತ್ವ ಅಂದ್ರೆ ಅದೇನೆ, ಇದ್ದು ಇಲ್ಲದಂತೆ ಇರುವಂತಹ ಒಂದು ಅತ್ಯಂತ ಸೂಕ್ಷ್ಮವಾದ ಉಪಾಯ. ಅಸಂಗ ಶಸ್ತ್ರೇಣ ದೃಢೇನ ಚಿತ್ವಾ ತತಃ ಪದಂ ತತ್ ಪರಿಮಾರ್ಗಿತವ್ಯಂ ಅಂತ ಶ್ರೀಕೃಷ್ಣ ಹೇಳಿದ 15ನೇ ಅಧ್ಯಾಯದಲ್ಲಿ. ತಾವರೆಯ ಎಲೆಯ ಮೇಲೆ ನೀರು ಇರುವಂತೆ ನೀನು ಇರು. ಈ ಬಗೆಯ ಪ್ರಧಾನವಾದ ತತ್ವಗಳು ನಮಗೆ ಬಗೆ ಬಗೆಯಾಗಿ ಸಿಕ್ಕಿವೆ. ಆದರೆ ಅದನ್ನು ಅಭ್ಯಾಸ ಮಾಡದೇ ಇರುವುದರಿಂದ ಎಷ್ಟು ಓದಿದರೂ ಕೂಡ ನಮ್ಮ ತಾಪತ್ರಯ ಹಾಗೇ ಉಳಿದಿರುತ್ತದೆ. ನಾವು ಅದನ್ನು ತೆಗೆದುಕೊಂಡಾಗ, ಮನನ ಮಾಡಿದಾಗ ಅದನ್ನು ಹೇಗೆ ಅನ್ವಯಿಸಿಕೊಳ್ಳೋದು, ಪ್ರತಿಯೊಂದು ಕ್ಷಣದಲ್ಲೂ ಕೂಡ, ಜೀವಿತದ ಪ್ರತಿಯೊಂದು ಕ್ಷಣದಲ್ಲೂ ಕೂಡ ಈ ಅಸಂಗತ್ವ, ಅಸಂಗತ್ವ ಅಂದರೆ ಇದ್ದು ಇಲ್ಲದಂತೆ ಇರುವಂತಹ ಈ ಉಪಾಯವನ್ನ, ಸುವರ್ಣ ಉಪಾಯವನ್ನ ಹೇಗೆ ಅಳವಡಿಸಿಕೊಳ್ಳುವುದು, ಇದು ಬಹಳ ಮುಖ್ಯ. ಇದನ್ನು ನಾವು ಅನುಷ್ಠಾನದಲ್ಲಿ ತಂದುಕೊಳ್ಬೇಕಾಗುತ್ತದೆ. ಒಮ್ಮೆ ಬೀಳ್ತೇವೆ, ಒಮ್ಮೆ ಏಳ್ತೇವೆ, ಒಮ್ಮೆ ಬೀಳ್ತೇವೆ, ಒಮ್ಮೆ ಏಳ್ತೇವೆ. ಈ ಒಂದು ರೀತಿಯಲ್ಲಿ ನಾವು ಅದನ್ನು ಅಭ್ಯಾಸ ಮಾಡಬೇಕಾಗಿದೆ. ಸಾಕ್ಷೀಭೂತವಾಗಿ ಪ್ರತಿಯೊಂದರಲ್ಲೂ ಕೂಡ ನೀವು ಭಾಗವಹಿಸಿ. ಇನ್ನೊಂದು ಉಪಾಯ ಏನಪ್ಪಾ ಅಂತಂದ್ರೆ, ನಮ್ಮ ಹೃದಯ ಅಂತ ಹೇಳ್ತಕ್ಕಂಥದ್ದು ಪ್ರೀತಿಸದೆ ಇರೋದಕ್ಕೆ ಸಾಧ್ಯವೇ ಇಲ್ಲ. ಯಾವುದಾದ್ರೂ ಒಂದು ವಸ್ತುವನ್ನು ಅದು ಹೋಗಿ ಅಂಟ್ಕೊಳ್ಬೇಕು, ಇದು ನನ್ನದು ಅಂತ ತಬ್ಬಿಕೊಳ್ಬೇಕು, ಅದು ಅದರ ಸ್ವಭಾವ. ಅದಕ್ಕೋಸ್ಕರವೇ ಮಕ್ಕಳು ತಂದೆ ತಾಯಿಯನ್ನು ತಬ್ಬಿಕೊಳ್ಳುತ್ತವೆ. ದೊಡ್ಡವರಾಗಿ ಯುವಕರಾದ ಮೇಲೆ ಗಂಡ ಹೆಂಡರು ತಬ್ಬಿಕೊಳ್ತಾರೆ. ಆಮೇಲೆ ಪುನಃ ಮಕ್ಕಳು, ಆಮೇಲೆ ವೃದ್ಧಾಪ್ಯ. ವೃದ್ಧಾಪ್ಯ ಬಂದಾಗ ಯಾರನ್ನು ತಬ್ಬಿಕೊಳ್ಳೋದು? ಊರುಗೋಲನ್ನು ತಬ್ಬಿಕೊಳ್ಬೇಕಷ್ಟೇ. ಆಮೇಲೆ ಆ ಊರುಗೋಲು ಕೂಡ ಎಲ್ಲ ಬಿದ್ದು ಹೋಗ್ಬಿಡ್ತದೆ. ಆಮೇಲೆ ತಬ್ಬಿಕೊಳ್ಳೋದೇನಿದೆ? ಯಾವುದನ್ನು ತಬ್ಬಿಕೊಂಡ್ರೂ ಕೂಡ ಸುಖ ಶಾಂತಿ ಸಿಗೋದಿಲ್ಲ ಅಂತ ಗೊತ್ತಾಗ್ತದೆ ಮನುಷ್ಯನಿಗೆ. ಆಗ ಅವನು ಪರಮಾತ್ಮನನ್ನು ತಬ್ಬಿಕೊಳ್ಳೋದಕ್ಕೆ, ಪರಮಾತ್ಮ ಒಬ್ಬನೇ ಪ್ರೀತಿ ಪಾತ್ರನಾದ ವಸ್ತು. ಇನ್ನು ಆ ಪ್ರೀತಿ ಪಾತ್ರನಾದ ಪರಮಾತ್ಮನನ್ನು ಯಾರು ಪ್ರೀತಿಸಿ ಅವನಲ್ಲೇ ತಮ್ಮ ತನು ಮನ ಧನವನ್ನು ಸಮರ್ಪಣೆ ಮಾಡಿದಾರೋ ಅಂಥವರ ಸಹವಾಸ ಮಾಡಿದಾಗ ಒಂದು ಬಗೆಯ ಶಾಂತಿ ತೃಪ್ತಿ ಸಿಗುತ್ತದೆ. ಅದನ್ನು ಕೂಡ ಹೆಚ್ಚು ಬೆಳೆಸ್ಕೊಂಡು ಹೋಗಬಾರದು. ಪ್ರಧಾನವಾಗಿ ಪರಮಾತ್ಮನನ್ನು ನಾವು ನಮ್ಮ ಜೀವನದ ಗುರಿಯನ್ನಾಗಿ ಮಾಡಿಕೊಂಡಲ್ಲಿ ನಮ್ಮ ಸಂಸಾರ ನಮಗೆ ಬಂಧನ ಆಗೋದೇ ಇಲ್ಲ, ನಮಗೆ ಕಾಟ ಆಗೋದೇ ಇಲ್ಲ. ಸಂಪಾದನೆ ಮಾಡುವವರು ಮಾಡಿ, ಮನೆ ಕಟ್ಟುವವರು ಕಟ್ಟಿ, ಕಾರಿಟ್ಕೊಳ್ಳುವವರು ಇಟ್ಕೊಳ್ಳಿ, ಎಷ್ಟು ಕಾರಿಟ್ಕೊಳ್ಳಿ, ಎಷ್ಟು ಮನೆ ಕಟ್ಕೊಳ್ಳಿ, ಏನೇ ಮಾಡಿ, ಇದೆಲ್ಲ ನಿಮ್ಮದಲ್ಲ ಅಂತ ಅನ್ನೋದು ನೆನಪಿಟ್ಕೊಳ್ಳಿ. ಅಲ್ಲಿದೆ ನಮ್ಮ ಮನೆ, ಇಲ್ಲಿ ಬಂದೆ ಸುಮ್ಮನೆ ಅಂತನ್ನುವ ಈ ಒಂದು ಸಣ್ಣ ಮಾತನ್ನ ಸರಿಯಾದ ರೀತಿಯಲ್ಲಿ ಮನಸ್ಸಿನಲ್ಲಿ ಅನುಸಂಧಾನ ಮಾಡಿದಾಗ ನಮ್ಮೆಲ್ಲ ತಂಟೆ ತಾಪ ತಕರಾರುಗಳು ಕೂಡ ಮಾಯವಾಗಿ ಬಿಡುತ್ತವೆ. ಸಭೆ ಸಮಾರಂಭಗಳಲ್ಲಿ ಆನಂದದಿಂದ ವೇರಿಸ್ತಾ ಇದ್ರೂ ಕೂಡ ನಮ್ಮ ಮನಸ್ಸು ಮಾತ್ರ ಸಾಕ್ಷಿಯಾಗಿರೋದ್ರಿಂದ ಯಾವುದೇ ಬಗೆಯ ದುಃಖ ಸಂಕಟಗಳೊಂದಿಗೆ ಅದು ತಾದಾತ್ಮ್ಯಗೊಳ್ಳದೇ ಇರುವುದರಿಂದ ಶಾಂತವಾಗಿಯೇ ಇರುತ್ತದೆ. ಇಂತಹ ಒಂದು ಅದ್ಭುತವಾದಂತಹ ಜೀವನ ಕ್ರಮವನ್ನು ಶ್ರೀರಾಮಕೃಷ್ಣರು ತಮ್ಮ ಜೀವಿತಾವಧಿಯಲ್ಲಿ ನಡೆಸಿ ತೋರಿಸಿಕೊಟ್ರು. ಅವ್ರನ್ನ ಇವತ್ತು ಸಹಸ್ರಾರು ಜನ, ಲಕ್ಷಾಂತರ ಜನ ಅವತಾರ ಪುರುಷ ಅಂತ ಪರಿಭಾವಿಸಿ, ಸಾಕ್ಷಾತ್ ಪರಮಾತ್ಮನೇ ಅಂತ ಪರಿಭಾವಿಸಿ ಪೂಜೆಯನ್ನ ಸಲ್ಲಿಸ್ತಾ ಇದೆ. ಸ್ವಯಂ ಅವರು ಕೂಡ ಹೇಳಿದ್ದಾರೆ, ಯಾರು ರಾಮನೋ ಯಾರು ಕೃಷ್ಣನೋ ಅವನೇ ಇದರಲ್ಲಿ ರಾಮಕೃಷ್ಣನಾಗಿ ಬಂದಿದ್ದಾನೆ ಇತ್ಯಾದಿ. ಇನ್ನೂ ಬಗೆ ಬಗೆಯಾಗಿ ಸರ್ವದೇವದೇವಿ ಸ್ವರೂಪರಾಗಿ ಅವರು ಕಂಗೊಳಿಸಿದ್ದಾರೆ. ಅದಕ್ಕೆ ಬೇಕಾದಂತಹ ಎಲ್ಲ ನಿದರ್ಶನಗಳನ್ನು ಅವರು ತಮ್ಮ ಜೀವಿತದಲ್ಲಿ ತೋರಿಸಿದ್ದಾರೆ. ಇಂತಹ ಅವತಾರ ಪುರುಷ, ಇಂತಹ ಸ್ವಯಂ ಭಗವಂತ ಸಾಮಾನ್ಯ ಮಾನವರಂತೆ ಸಾಧನೆ ಮಾಡಬೇಕಾದ ಅವಶ್ಯಕತೆ ಏನಿತ್ತು? ಶ್ರೀರಾಮಕೃಷ್ಣರ ಜೀವಿತ ಕಾಲವನ್ನು ನಾವು ಪರಿಗಣಿಸಿ ನೋಡಿದಲ್ಲಿ ಆ ಇತಿಹಾಸ ಕಾಲವನ್ನು ನಾವು ಪರಿಗಣಿಸಿ ನೋಡಿದಲ್ಲಿ ಗೊತ್ತಾಗುತ್ತದೆ, ಯೋಗ ಮಾರ್ಗ, ನಮ್ಮ ಶಾಸ್ತ್ರ, ಪುರಾಣ ಇವುಗಳೆಲ್ಲ ಸತ್ತು ಬಿದ್ದಿವೆಯೋ ಎಂಬಂತೆ ಇದ್ವು. ಯೋಗ ಮಾರ್ಗದ ಮೂಲಕ ನಾವು ನಮ್ಮೆಲ್ಲ ಕಷ್ಟಗಳನ್ನು ಹೋಗಲಾಡಿಸಿಕೊಂಡು ಆನಂದದಿಂದ ಇರಬಹುದು ಅಂತನ್ನುವ ಮಾರ್ಗವನ್ನು ಅಲ್ಲಿ ತೋರಿಸಿಕೊಟ್ಟಿದೆ. ಅಷ್ಟಿದ್ದೂ ಕೂಡ, ಅಂತಂತಹ ಶಾಸ್ತ್ರ ಗ್ರಂಥಗಳೆಲ್ಲ ನಮ್ಮ ನೆರವಿಗಿದ್ದೂ ಕೂಡ ನಾವು ಮಾತ್ರ ಮೂಢರಂತೆ ವಿಲವಿಲನೆ ಒದ್ದಾಡ್ತಾ ಇದ್ದೇವಲ್ಲ, ಹೇಗದು? ಭಗವದ್ಗೀತೆಯ ವಿಷಯವಾಗಿ ಶ್ರೀಮದ್ ಶಂಕರಾಚಾರ್ಯರು ಒಂದು ಮಾತಿಗೆ, ಶ್ರೀಕೃಷ್ಣನ ಒಂದು ಮಾತಿಗೆ ವ್ಯಾಖ್ಯಾನವನ್ನು ಬರೀತಾ ಹೇಳ್ತಾರೆ. ಮಹತ್ತರವಾದ ಕಾಲದ ಪರಿಣಾಮದಿಂದಾಗಿ ನಾನು ಅಂದೇ ಬೋಧಿಸಿದಂತಹ ಈ ಯೋಗ ಮಾರ್ಗಗಳೆಲ್ಲ ನಶಿಸಿ ಹೋದವು ಅಂತ ಶ್ರೀಕೃಷ್ಣ ಅರ್ಜುನನಿಗೆ ಹೇಳಿದಾಗ, ಮಹತ್ತಾದ ಕಾಲದ ಪರಿಣಾಮದಿಂದಾಗಿ ಈ ಯೋಗ ನಶಿಸಿ ಹೋಗೋಕೆ ಹೇಗೆ ಸಾಧ್ಯ ಅಂತ ಅನ್ನೋದಕ್ಕೊಂದು ಮಾತು ಬೇಕಲ್ಲ. ಅದಕ್ಕೆ ಆಚಾರ್ಯರು ಹೇಳ್ತಾರೆ, ನಿರ್ವೀರ್ಯರು, ಆಲಸಿಗಳು, ದುರ್ಬಲರು ಆದಂತಹ ವ್ಯಕ್ತಿಗಳ ಕೈಯಲ್ಲಿ ಈ ಯೋಗ ಶಾಸ್ತ್ರಗಳು ಸಿಕ್ಕಿ ಅವುಗಳು ತಮ್ಮ ಎಲ್ಲ ಮಹತ್ವವನ್ನು ಕಳೆದುಕೊಂಡು ಮಲಗಿದವು ಅಂತ. ದುರ್ಬಲನ ಕೈಯಲ್ಲಿ ಒಂದು ಖಡ್ಗವನ್ನು ಕೊಟ್ಟರೆ ಅವನು ತನ್ನನ್ನೇ ರಕ್ಷಣೆ ಮಾಡಿಕೊಳ್ಳಾರ, ಯಾಕೆಂದ್ರೆ ಆ ಖಡ್ಗವನ್ನ ಎಲ್ಲಿ ತನ್ನ ಮೇಲೆ ಬೀಳಿಸ್ಕೊಳ್ತಾನೋ ಹೇಳೋದಕ್ಕೆ ಬರೋದಿಲ್ಲ. ಅಂಥವನು ಇತರರನ್ನ ರಕ್ಷಣೆ ಮಾಡೋದಕ್ಕೆ ಸಾಧ್ಯ ಉಂಟೆ? ಖಡ್ಗ ಎಷ್ಟೇ ಹರಿತವಾಗಿದ್ರೂ ಕೂಡ ಅದು ದುರ್ಬಲನ ಕೈನಲ್ಲಿ ಇದ್ರೆ ಅವನಿಗೂ ಅದರಿಂದ ಪ್ರಯೋಜನ ಇಲ್ಲ, ಇತರರಿಗೂ ಅದರಿಂದ ಪ್ರಯೋಜನವಿಲ್ಲ. ಹಾಗೇನೇನೆ ಎಂತಹ ಅದ್ಭುತವಾದಂತಹ ಯೋಗ ಮಾರ್ಗಗಳು ನಮ್ಮ ಕೈನಲ್ಲಿ ಇದ್ರೂ ಕೂಡ, ಯೋಗಶಾಸ್ತ್ರಗಳು ನಮ್ಮ ಕೈಲಿದ್ರೂ ಕೂಡ, ನಾವು ನಿರ್ವೀರ್ಯರಾಗಿದ್ದ ಪಕ್ಷದಲ್ಲಿ, ನಾವು ಆಲಸಿಗಳಾಗಿದ್ದ ಪಕ್ಷದಲ್ಲಿ, ನಾವು ದುರ್ಬಲರಾಗಿದ್ದ ಪಕ್ಷದಲ್ಲಿ ಅವುಗಳಿಂದ ಏನು ಪ್ರಯೋಜನ ಆಗುವುದಿಲ್ಲ. ಅಂತಹ ಪರಿಸ್ಥಿತಿ ಒದಗಿದಂತಹ ಭಾರತದಲ್ಲಿ ಶ್ರೀರಾಮಕೃಷ್ಣರು ಆವಿರ್ಭವಿಸಿ ಆ ಶಾಸ್ತ್ರವಾಕ್ಯಗಳಿಗೆ ಅನುಗುಣವಾದಂತಹ ಜೀವಿತವನ್ನು ನಡೆಸಿ ಎಷ್ಟರ ಮಟ್ಟಿಗೆ ಅಂದರೆ ಲೆಕ್ಕಾಚಾರದಂತೆ 2ಕ್ಕೆ 2 ಸೇರಿಸಿದರೆ 4 ಹೇಗೆ ಬರಬೇಕು ಆ ರೀತಿಯಲ್ಲಿ 2ಕ್ಕೆ 2 ಸೇರಿಸಬೇಕು. 4 ಬರುವಂತೆ ಆಗಬೇಕಾದ್ರೆ 2ಕ್ಕೆ 2 ಸೇರಿಸಬೇಕು ಅಥವಾ 3ಕ್ಕೆ 1 ಸೇರಿಸಬೇಕು. ಅಷ್ಟು ಲೆಕ್ಕಾಚಾರವಾಗಿ, ಅಷ್ಟು ನಿಖರವಾಗಿ ಆ ಯೋಗ ಮಾರ್ಗವನ್ನು ಅನುಷ್ಠಾನ ಮಾಡಿದವರು ಶ್ರೀರಾಮಕೃಷ್ಣರು. ಪರವಾಗಿಲ್ಲ, ಒಂದು ದಿನ ಏಳದಿದ್ರೆ ಏನಾಯ್ತು ಬೆಳಿಗ್ಗೆ? ಒಂದು ದಿನ ಏಳಲಿಲ್ಲ ಸರಿ, ಆದ್ರೆ ಮರುದಿನ ಮತ್ತೆ ಬೆಳಿಗ್ಗೆ ಬೇಗ ಏಳಲಿಲ್ಲ. ಯಾಕೆ ಏಳಲಿಲ್ಲ ಅಂತಂದ್ರೆ, ನಿನ್ನೆ ಏಳಲಿಲ್ಲ ನಾನು, ಏನು ಅನಾಹುತ ಆಯ್ತು, ಏನು ಆಗ್ಲಿಲ್ವಲ್ಲ, ಆಮೇಲೆ ಸ್ಮರಣೆ ಮಾಡಿದ್ರೆ ಆಯ್ತು, ಹೇ ಭಗವಂತ ಅಂತ ಪ್ರಾರ್ಥನೆ ಮಾಡಿದ್ರೆ ಆಯ್ತು, ಏನ್ ನಷ್ಟ ಆಯ್ತು?
ಆದ್ರಿಂದ ಎರಡನೇ ದಿವಸವೂ ಕೂಡ ತಡವಾಗಿ ಎದ್ದಾಯ್ತು. ಬ್ರಾಹ್ಮಿ ಮುಹೂರ್ತದಲ್ಲಿ ಏಳಬೇಕು, ಸಾಧನೆ ಮಾಡಬೇಕು, ಎಲ್ಲ ಸರಿಯೇ. ಆದರೆ 2 ದಿವಸ ಅಷ್ಟೇನೆ. ಆ 2 ದಿವಸ ಅಂತ ಹೇಳ್ತಕ್ಕಂತಹದ್ದು ಅವನ ಮನಸ್ಸಲ್ಲಿ ಎಷ್ಟು ಸಂಸ್ಕಾರವನ್ನು ಬೀರಿದೆ. ಎಂಥ ಸಂಸ್ಕಾರ? ತಮಸ್ಸಿನ ಸಂಸ್ಕಾರ. ಮೂರನೇ ದಿವಸವೂ ಕೂಡ ಅಷ್ಟೇ ತಡ. ಆದರೂ ಪರವಾಗಿಲ್ಲ, ಏನೊಂದು 3 ದಿವಸ ತಾನೆ, ನಾಳೆ ಪ್ರಾರಂಭ ಮಾಡ್ತೀನಿ. ಈ ರೀತಿಯಲ್ಲಿ ಈ ಪರವಾಗಿಲ್ಲ ಅಂತನ್ನುವ ಒಂದು ಸಿದ್ಧಾಂತದಿಂದಾಗಿ ನಾವು ನಿಖರವಾಗಿ ಸಾಧನೆ ಮಾಡುವ ವಿಷಯದಲ್ಲಿ ಯಾವಾಗಲೂ ನಪಾಸು. ಆದ್ರಿಂದನೇನೆ ಯೋಗ ಮಾರ್ಗದಲ್ಲಿ ನಮಗೆ ಯಾವ ಒಂದು ಫಲ ಸಿಗಬೇಕು ಅದು ಸಿಗ್ತಾ ಇಲ್ಲ. ಶ್ರೀರಾಮಕೃಷ್ಣರು ಹಾಗಲ್ಲ. ವೈಜ್ಞಾನಿಕವಾಗಿ, ಶಾಸ್ತ್ರೀಯವಾಗಿ, ಲೆಕ್ಕಾಚಾರವಾಗಿ, ನಿರಕ್ಕಾಗಿ ಅದನ್ನು ಸಾಧನೆ ಮಾಡಿ ಮಾಡಿ ಒಂದೇ ಒಂದು ಜೀವಿತ ಕಾಲದಲ್ಲಿ ಹಲವಾರು ಯೋಗ ಮಾರ್ಗಗಳಿದ್ದ ಹಲವಾರು ಮತಕ್ಕೆ ಅನುಗುಣವಾಗಿ, ಹಲವಾರು ಭಾವಗಳಿಗೆ ಅನುಗುಣವಾಗಿ ಅದೇ ಒಬ್ಬ ಭಗವಂತನನ್ನೇ ಬಗೆ ಬಗೆಯಾಗಿ ಸಾಕ್ಷಾತ್ಕರಿಸಿಕೊಂಡ್ರು. ನಾನು ಒಂದೇ ವಾದ್ಯವನ್ನು ಒಂದೇ ರಾಗದಲ್ಲಿ ಊದುವನಲ್ಲ, ಭೋ ಅಂತ ಓದುವವನಲ್ಲ. ನಾನು ಬಗೆ ಬಗೆಯ ರಾಗ ರಾಗಿಣಿಗಳನ್ನು ಬಾರಿಸಿ ಆನಂದ ಪಡುವವನು. ಆದರೆ ಆ ಕೆಲಸವನ್ನು ನಾವು ಮಾಡೋದಕ್ಕೆ ಸಾಧ್ಯ ಇಲ್ಲ. ನಮಗೆ ಒಂದೇ ಒಂದು ಬಗೆಯ ಮಾರ್ಗವನ್ನು ಅನುಸರಿಸಿ ಅದನ್ನು ನಡೆಸ್ಕೊಂಡು ಹೋಗೋದಕ್ಕೆ ನಮ್ಮ ಒಂದು ಜೀವಿತ ಸಾಕಾಗುವುದಿಲ್ಲ. ಯಾತಕ್ಕೆ ಅಂತ ಹೇಳಿದ್ರೆ ಮಧ್ಯೆ ಮಧ್ಯೆ ಪರವಾಗಿಲ್ಲ ಅಂತ ಹೇಳ್ತಕ್ಕಂಥದ್ದು ಬರ್ತಾ ಇರ್ತದೆ. ನಮ್ಮ ವಿಷಯದಲ್ಲಿ ನಾವು ಕನಿಕರ ತೋರಿಸುವಲ್ಲಿ ನಾವು ನಿಸ್ಸೀಮರು, ಇನ್ನೊಬ್ಬರ ವಿಷಯದಲ್ಲಿ ಬಹಳ ಕಠಿಣರು, ಯಾತಕವನ್ನು ಹಾಗೆ ಮಾಡ್ದ ಅಂತ. ಆದರೆ ಆಧ್ಯಾತ್ಮಿಕ ಜೀವನದಲ್ಲಿ ಹಾಗಲ್ಲ. ನಮ್ಮ ವಿಷಯದಲ್ಲಿ ನಾವು ಕಟು, ಇನ್ನೊಬ್ಬರ ವಿಷಯದಲ್ಲಿ ಮೃದು.